ಎಲ್ಲರಿಗೂ ಶರಣು. ಗುಮ್ಮಳಾಪುರದ ಶ್ರೀ ಗೌರಮ್ಮನವರ ದೇವಾಲಯದ ಸ್ವಚ್ಛತಾ ಕಾರ್ಯವನ್ನು ನಮ್ಮ ವೃಕ್ಷಧರ್ಮ ತಂಡದ ಪಾಲಿಗೆ ಒದಗಿಸಿದ ಗುಮ್ಮಳಾಪುರದ ಗ್ರಾಮಸ್ಥರಿಗೆ ಹಾಗೂ ನಮ್ಮೊಂದಿಗೆ ಕೈ ಜೋಡಿಸಿ ಈ ಸತ್ಕಾರ್ಯವನ್ನು ಯಶಸ್ವಿಗೊಳಿಸಿದ ನಮ್ಮ ಸ್ವಯಂ ಸೇವಕರಿಗೂ ವೃಕ್ಷಧರ್ಮ ತಂಡದ ವತಿಯಿಂದ ಧನ್ಯವಾದಗಳು. ಈ ಸ್ವಚ್ಛತಾ ಕಾರ್ಯದ ಒಂದು ಸಣ್ಣ ವಿಡಿಯೋ ತುಣುಕನ್ನು ನೋಡೋಣ ಬನ್ನಿ. ಇನ್ನು ಇದೇ ತಿಂಗಳ ದಿನಾಂಕ 26 ಮಂಗಳವಾರದ ಶುಭ ದಿನದಂದು ಶ್ರೀ ಗೌರಮ್ಮನವರನ್ನು ದೇವಾಲಯಕ್ಕೆ ಕರೆತಂದು ಒಂದು ತಿಂಗಳ ಕಾಲ ಪೂಜೆ ಪುನಸ್ಕಾರಗಳನ್ನು ಮಾಡಲಾಗುವುದು. ಈ ಜಾತ್ರೆಯ ಕುರಿತು ಊರಿನ ಹಿರಿಕರು ಏನ್ ಹೇಳುತ್ತಾರೆ ಕೇಳೋಣ ಬನ್ನಿ.
ಗುಮ್ಲಾಪುರ ಗ್ರಾಮ, ಡೆಕ್ನಿಕೋಟೆ ತಾಲೂಕು, ಕೃಷ್ಣಗಿರಿ ಜಿಲ್ಲೆ, ಧರ್ಮಪುರಿ ಡಿಸ್ಟಿಕ್. ಪುರಾತನ ಕಾಲದಿಂದಲೂ ನಾವು ಗೌರಿ ಗಣೇಶ ಹಬ್ಬ ಬಂದ್ರೆ ಇಲ್ಲಿ ಒಂದು ತಿಂಗಳು ಹಬ್ಬ ಆ ತರ ಆಚರಣೆ ಮಾಡಿ ಜನಗಳೆಲ್ಲ ಬಂದು ಸೇವೆ ಮಾಡಿಕೊಂಡು ಚೆನ್ನಾಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ವರ್ಷಕ್ಕೊಂದ್ಸತಿ ಗೌರಿ ಗಣೇಶ ತಂದಿ ನಾವು ಇಟ್ಕೊಂಡು ಒಂದ್ ತಿಂಗಳು ಪೂಜೆ ಮಾಡಿ, ಸಮಸ್ತ ದೇವರುಗಳ ಪಲ್ಲಕ್ಕಿ ಉತ್ಸವ, ಊರು ಗ್ರಾಮಸ್ಥರೆಲ್ಲ ಸೇರಿ ಹಬ್ಬ ದೊಡ್ಡ ಜಾತ್ರೆ ಮಾಡಿ ನಾವು ಆ ಯಮ್ಮನ್ನ ಕರ್ಕೊಂಡೋಗಿ ಕೆರೆಯಲ್ಲಿ ಬಿಡ್ತೀವಿ.
ಶ್ರೀ ಗೌರಮ್ಮನವರ ಆಶೀರ್ವಾದ ನಮ್ಮ ವೃಕ್ಷಧರ್ಮ ತಂಡದ ಹಾಗೂ ನಮ್ಮ ಸ್ವಯಂ ಸೇವಕರ ಕುಟುಂಬದ ಮೇಲೆ ಸದಾ ಇರಲಿ ಎಂದು ಆಶಿಸುತ್ತಾ, ಈ ಊರಿನ ಜನರು ನಮ್ಮ ತಂಡದ ಬಗ್ಗೆ ಏನು ಹೇಳಿದ್ದಾರೆ ಕೇಳಿ.
ಗುಮ್ಮಳಾಪುರದ ಗೌರಮ್ಮ ದೇವಸ್ಥಾನದ ಸ್ವಚ್ಛತಾ ಕಾರ್ಯಗಳನ್ನು ವೃಕ್ಷಧರ್ಮ ಫೌಂಡೇಶನ್ ವತಿಯಿಂದ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿರ್ತಾರೆ. ಅವರಿಗೆ ಗುಮ್ಮಳಾಪುರದ ಗೌರಮ್ಮ ದೇವಸ್ಥಾನದ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳು.
ಈ ಊರಿನ ಜನರ ಪ್ರೀತಿ, ಪ್ರೋತ್ಸಾಹ, ವಿಶ್ವಾಸ ಸದಾ ನಮ್ಮ ಮೇಲಿರಲಿ. ಹಾಗೆ ದೇವಿಯ ಆಶೀರ್ವಾದದಿಂದ ಪ್ರತಿ ವರ್ಷವೂ ಈ ಪುಣ್ಯ ಕಾರ್ಯ ನಮ್ಮ ತಂಡದ ಪಾಲಿಗೆ ಒಲಿದು ಬರಲಿ ಮತ್ತು ನಮ್ಮ ತಂಡಕ್ಕೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಎಂದು ಕೋರುತ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಸಿಗೋಣ. ಇಂತಿ ನಿಮ್ಮ ಪ್ರೀತಿಯ ವೃಕ್ಷಧರ್ಮ.